Ramayana Glimpse ನೋಡಿದ್ರಾ, ಹೇಗೆ ಅನಿಸ್ತು?
ನೆಕ್ಸ್ಟ್ ಲೆವೆಲ್ ಇದೆ ಬ್ರೋ. ಮೂರು ವರ್ಷದಿಂದ ಬಾಸು ದರ್ಶನನೇ ಕೊಟ್ಟಿರಲಿಲ್ಲ. ಯಾವುದೇ ಒಂದು ಪೋಸ್ಟ್ ಬಿಟ್ಟರು Yash ನೈನ್ಟೀನ್ Yash ನೈನ್ಟೀನ್ ಅಂತ ಹಬ್ಬ ಮಾಡ್ತಾಯಿದ್ವಿ. ಇವತ್ತು ಖುಷಿ ಕೊಟ್ಬಿಟ್ಟವ್ರೆ. ಏನಕ್ಕಂದ್ರೆ ಮೂರು ನಿಮಿಷ ಮೂರು ನಿಮಿಷ ಗ್ಲಿಮ್ಸಲ್ಲೇ ಅಲ್ಲಾಡಿಸ್ಬಿಟ್ಟವ್ರೆ. ಎಂತಿಕಂದ್ರೆ ಇವಾಗ ಯಾವ ಖಾನು ಕಪೂರು ಇಲ್ಲ, ರಾಕಿ ಬಾಯ್ ಎಂಟ್ರಾಗೋಯ್ತು. ಇಡೀ ವರ್ಲ್ಡ್ಗೆ ಒಬ್ಬರೇ ಹೀರೋ, ಹಾಲಿವುಡ್ಗೂ ಬಾಲಿವುಡ್ಗೂ ಎಲ್ಲ ಒಬ್ಬರೇ ಅಪ್ಪ. ಅದು ಯಾರು ಅಂದರೆ ರಾಕಿಂಗ್ Rocking star Yash. ನೋಡ್ಕೊಂಬಿಡಿ ಈ ರೆಕಾರ್ಡು, ಈ ಫಿಲಮ್ ಹೊಸ ಕಲೆಕ್ಷನೇ ಮಾಡುತ್ತೆ
ಸರ್, ತ್ರೀ ಡಿ ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಗೆ ಕಾಣಿಸ್ತಾರೆ Yash, ಹೇಗೆ ಅನಿಸ್ತು?
ತುಂಬ ಚೆನ್ನಾಗಿ ಕಾಣಿಸ್ತಾರೆ,
ಬ್ರೋ.
ಸೂಪರ್ ಕಾಣ್
ಅದ್ರ ಬಗ್ಗೆ ಹೇಳಂಗೆ ಇಲ್ಲ.
ಬ್ರೋ ಅವ್ರನ್ನ ಗಾಂಧಿ ಗಾಂಧಿ ಕ್ಲಾಸಲ್ಲಿ ನಿಂತ್ಕೊಂಡು ವಿಜಿಲ್ ಹೊಡ್ಕೊಂಡು ಬೆಳೆದವ್ರು ನಾವು. ಅವ್ರು ಹೆಂಗಾರು ಮಾಡಲಿ, ತ್ರೀ ಡಿ ಆರು ಮಾಡಲಿ, ಟೂ ಡಿ ಆರು ಮಾಡಲಿ, ಅವ್ರನ್ನ ಎಲ್ಲಿದ್ರು ವಿಜೃಂಭಣೆಯಿಂದ ಆರ್ ಹತ್ತು ಸಾವಿರ ರಾಕಿ ಬಾಯ್ ಫ್ಯಾನ್ಸ್ ನಾವೇ.
ಹಾಂ, ಇನ್ನು three D glass
ಅವ್ರು ಹೆಂಗಾರು ಮಾಡಲಿ, ಎಷ್ಟು ರಿಚ್ ಆಗಾರು ಮಾಡಲಿ, ಏನೇ ಮಾಡಲಿ, ನಮ್ಮ ಭಾಷೆ ಯಾವತ್ತಿದ್ರು ನಮಗೆ ಗ್ರೇಟೇ.
ಗ್ರೇಟ್.
ಹ್ಞೂ
Yash ಅವ್ರದ್ದು ಒಂದೇ ಒಂದು ಲುಕ್ ಕಾಣುತ್ತೆ, ಅವ್ರ ಕಣ್ ಕಾಣುತ್ತೆ. ಸೊ ಅದ್ರಲ್ಲೇ ಆ, ಒಂಥರ ಒಳ್ಳೆ ರಗಡ್ ಲುಕ್ ಕಾಣ್ತಾರೆ.
ಹ್ಞೂ ಆ ಕಣ್ಣಲ್ಲೇ ಹೇಳ್ಬೋದು ನೆಕ್ಸ್ಟು ಒಂದೇ ಕಣ್ಣಲ್ಲಿ ಇದನ್ನೆಲ್ಲ ಕಬ್ಜಾ ಮಾಡ್ತೀನಿ ಅಂತ, ಅದನ್ನ ತೋರಿಸ್ತೈತೆ. ನೆಕ್ಸ್ಟ್ ಲೆವೆಲ್ಲು ಮಾತ್ರ ಇವಾಗ ನಿಮ್ಮದು ಯಾವ್ದ್ಯಾವ್ದು ಸಿನಿಮಾಗಳೈತೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮದು ಇವಾಗ ರೆಕಾರ್ಡ್ ಮುರಿದ್ಬಿಡ್ತು, ಕೆ ಜಿ ಎಫ್ ರೆಕಾರ್ಡ್ ಮುರಿದ್ಬಿಟ್ವಿ ಅಂತಲ್ಲ, ಸುಳ್ಳು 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 ಸುಳ್ದು ರೆಕಾರ್ಡ್ ಆಗ್ತಿದ್ದೀರಾ ಗೊತ್ತಾ?
K G F two record ಮುರಿಯೋಕೆ ಯಾವ ಅಪ್ಪನ ಕೈಲೂ ಆಗಲ್ಲ, ಅವರೇ ಹೇಳಿದವ್ರೆ.
ಅವರೆಲ್ಲ ಸಿನಿಮಾ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬಿಟ್ಕೊಂಬಿಡಿ.
ಹಾಂ,
ಎರಡು ಸಾವಿರದ ಇಪ್ಪತ್ತಾರು ಮಾರ್ಚಿಗೆ ಟಾಕ್ಸಿಕ್ಕು, ಆಮೇಲೆ ದೀಪಾವಳಿಗೆ
ದೀಪಾವಳಿಗೆ ರಾಮಾಯಣ
ರಾಮಾಯಣ.
ರಾಮಾಯಣ, ಎಲ್ಲ ರೆಕಾರ್ಡು Yash ಫ್ಯಾನ್ಸ್ ಕಾಲರಲ್ಲಿರುತ್ತೆ, ಬರ್ದಿಟ್ಕೊಳ್ಳಿ.
ಇಟ್ಕೊಂಬಿಡಿ, ಎರಡೇ ಮೂವಿ ಕಾಯ್ತಾ ಇದ್ದೀವಿ. ಸುಮ್ಮ
ಮೀಟ್ meet
Sir, twenty six twenty seven Yash
ಸುಮ್ಮನೆ ಮೂವಿ ಬಿಡೋದಲ್ಲ.
boss meet ಕೇಳು.
ಅವ್ರದ್ದೆ.
ಹಾಂ, ಪಕ್ಕ ಇದೆ.
ಪಕ್ಕ ಪಕ್ಕ ಎರಡು ಎರಡು ವರ್ಷ ನಮ್ದೇನೆ, ಮಾತಾಡಂಗೆ ಇಲ್ಲ. ಮೂರು ವರ್ಷದಿಂದ ಮಾಡಿರೋ ಫಿಲಮ್ನೇ ಇನ್ನೂ ಅಲ್ಲಾಡ್ಸಕ್ ಆಯ್ತಾ ಇಲ್ಲ, ಇನ್ನು ಹೊಸ ಫಿಲಮ್ ಹೊಸ್ದಾಗಿ ಬರ್ತಾ ಇದೀವಿ ಅಲ್ವಾ?
ಏ, ಇನ್ನೊಂದು ರೆಕಾರ್ಡ್ ಮುರಿಯೋಕ್ಕಾಗ್ತಿಲ್ಲ ಯಾವನ ಕೈಲೂ. ಹಾಂ, ಅದು ಹನ್ನೆರಡು ನೂರ ಐವತ್ತು ಕೋಟಿ, ಟಾಸಿಕ್ ಎರಡು ಸಾವಿರ ಕೋಟಿ
ಸರ್, ನೀವು Yash ಅಭಿಮಾನ ಬಳಗದಿಂದ ಹಿಡಿದು ಕೆ ಜಿ ಎಫ್ ತ್ರೀ ಬರ್ತಿದೆ, ಟಾಕ್ಸಿಕ್ ಬರ್ತಾ ಇದೆ, ರಾಮಾಯಣ ಇದೆ, ಒಳ್ಳೆ ಒಳ್ಳೆ ಅಪ್ಡೇಟ್ಸ್ ಇದೆ, ಜನಕ್ಕೆ ಒಳ್ಳೆ ಹಬ್ಬ ಬಾಡೂಟ ಇದೆ.
ಬರ್ತದೆ.
ಒಳ್ಳೊಳ್ಳೆ ಹಬ್ಬ ಅಂತ ಕಣ್ಣಾಕ್ಬೇಡ ಬ್ರೋ. ಮೂರು ವರ್ಷ ಏನು ಇಲ್ದೆ ಕಾಯ್ದಿರ್ಲಿಲ್ವಾ, ಮನೇಲಿರ್ಲಿಲ್ವಾ, ಅವಾಗೆಲ್ಲಿದೆ ನೀನು?
ನಾವು ಇವಾಗ ಬಾಡೂಟ ಹಾಕ್ತಾ ಇದೀವಿ. ಹಾಂ, ಗೋವಾ ಕಾಯ್ತೀವಲ್ಲ.
ಹಾ, ಇವತ್ತೇನೋ ಒಂದು ಗ್ಲಿಮ್ಸ್ ಬಂದಿದ್ಕೆ ಹತ್ರ ಹತ್ರ ಬ್ರೋ ಅವ್ರ ಹಾರ್ಡ್ ವರ್ಕ್ ಕಾಣಿಸ್ತೈತೆ, ಕಷ್ಟ ಪಡ್ತಿದ್ದಾರೆ. ಅದನ್ನ ಬಂದ ಮೇಲೆ ಮಾತ್ರ ನಾವು ವಿಜೃಂಭಿಸ್ತೀವಿ, ಅದಂತೂ ಹೇಳಕ್ ಇಷ್ಟಪಡ್ತೀನಿ.
ಈ ಭಯ ಮೂರು ನಿಮಿಷನೇ ಇಷ್ಟು ವಿಜೃಂಭಿಸ್ತೀವಿ, ಆಮೇಲೆ ನೀವು ಪ್ರೆಸ್ ಮೀಟು ಕೊಡೋಕ್ಕಾಗಲ್ಲ ನಾವು.
ಇನ್ನೊಂದು ಬ್ರೋ, ಇವರೆಲ್ಲ ನಂಗೊಂದು
ಸಿದ್ದು.
ಇನ್ನೊಂದು ಬ್ರೋ, ಇವರೆಲ್ಲ ಒಂದು ಕಂಪ್ಲೇಂಟ್ ಹೇಳ್ತಿದ್ದಾರೆ ಬಾಸ್ ಬಗ್ಗೆ, ಅದೇನು ಅಂತ ನೀವೇ ಕೇಳ್ಬಿಡ್ರಿ, ಹೇಳ್ರಪ್ಪ.
ಹೇಳು ಸರ್, ಹೇಳು ಸರ್. ಏ, ನೀ ಹೇಳು ಹೇಳು, ಪರವಾಗಿಲ್ಲ.
ಹೇಳು, ಅದ್ರಲ್ಲಿ ಏನಿಲ್ಲ, ಫ್ಯಾನ್ಸ್ಗಳು ಎಲ್ಲ ರಿಕ್ವೆಸ್ಟ್ ಏನಂದರೆ ಬಾಸ್ ಯಾವ ಸಿಗ್ತಾ ಇಲ್ಲ, ಫ್ಯಾನ್ಸ್ಗೆ ಒಂದು ಫೋಟೋ ಕೊಡ್ಬೇಕೆಲ್ಲ ಫ್ಯಾನ್ಸ್ಗಳಿಗೆ ಅಂತ.
ನಾವು ಏನಿಲ್ಲ,
ಯಾಕಂದರೆ ಉತ್ತರ ಕರ್ನಾಟಕದ ಹುಡುಗರು ಎಷ್ಟೋ ಜನ ಬಂದು ಬಂದು ವಾಪಸ್ ಹೋಗಿದ್ದಾವೆ. ಆ ಹುಡುಗಿಗೆ ಒಂದಿನ ಟೈಮ್ ಕೊಟ್ಟು ಬಾಸ್, ರಿಕ್ವೆಸ್ಟ್ ಫ್ಯಾನ್ಸ್ ಕಡೆಯಿಂದ ಅದು ಒಂದೆಲ್ಲ ಫೋಟೋ ಕೊಟ್ಬಿಡಿ ಸಾಕು ಒಂದು ಸಲ. ಇದು ಟಾಸಿಕ್ ಭಾಳಷ್ಟೆಲ್ಲ ಒಂದು ಸಲ, ಯಾಕಂದರೆ ಮನೇಲಿ ಇಟ್ಕೊಂಡು ಪೂಜೆ ಮಾಡ್ತೇವೆ ಡೈಲಿ, ದೇವರನ್ನು ಪೂಜೆ ಮಾಡ್ತೇವಲ್ಲ ಗೊತ್ತಿಲ್ಲ ಬಾಸ್, ನಿಮ್ಮನ್ನು ಅಂತ ಪೂಜೆ ಮಾಡ್ತೇವೆ.
ಪೂಜೆ ಮಾಡ್ತಾರೆ ಅಂತ ಹೇಳು. ಹಾಂ,
ಒಂದು ಉತ್ತರ ಕರ್ನಾಟಕ ಯುವ ಫ್ಯಾನ್ಸ್ಗೆಲ್ಲ ಶಾಪು ಸೂಪು ಹುಣಸಿಗೆ ಅದು ಗುಲ್ಬರ್ಗ ಏನಿದೆ ಆ ಕಡೆ ಹುಡುಗರಿಗೆಲ್ಲ ಒಂದು ಫೋಟೋ ಕೊಡಿಸಿ ಸಾಕು.
ಅದೊಂದು ರಿಕ್ವೆಸ್ಟ್.
ಇನ್ನೇನು ಮಾತಾಡಲ್ಲ, ಸಾಯಗಂಟ ಒಂದು ಫೋಟೋ ಇಟ್ಕೊಂಡು ಪೂಜೆ ಮಾಡ್ಕೊಂಡು ಸಾಯಗಂಟ ಇದು ಮಾಡ್ತಾರೆ ಅಷ್ಟೇ,
ಸೆಲೆಬ್ರೇಷನ್ ಮಾಡ್ತಾ ಇರ್ತಾರೆ ಅಂತ ಹೇಳು.
ಯಾವಾಗ ಮೀಟ್ ಮಾಡಿದ್ರೆ ಯಾರಾದ್ರು?
ಮಾಡ್ತಾರೆ ಮಾಡಿದ್ವಿ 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 ಬಾಸ್ನ ಎಷ್ಟೋ ಸಲ ಮಾಡಿದ್ವಿ ನಾವು.
ಮಾಡಿದ್ದೇವೆ ಮಾಡಿದ್ದೇವೆ ಮತ್ತು ತುಂಬ ದಿನ ಆಯ್ತು, ನಾಲ್ಕೈದು ವರ್ಷ ಆಯ್ತು.
ಓಕೆ ಓಕೆ
ಟಾಕ್ಸಿಕ್ದೆ
ನಮ್ಮದು ಟಾಸ್ ಇದೆ.
ಸರ್, ಏನು ಹೇಳಕ್ ಇಷ್ಟಪಡ್ತೀರಿ?
ಅಭಿಮಾನಿಗಳಿಗೆ ಏನು ಹೇಳೋದು ಸರ್?
ಮೂರು ವರ್ಷ ಆದ್ಮೇಲೆ ಅಣ್ಣ ಬತ್ತವ್ರೆ, ರಿಸೀವ್ ಮಾಡ್ಕೊಳ್ಳಿ.
ಹಾಂ.
ಯಾರು ಮಾಡ್ದಿರೋ ರೆಕಾರ್ಡ್ ಮಾಡ್ತೋರ್ಸ್ ಮಾಡ್ತೋರ್ಸೋಣ, ಆದರೆ ಜಾಗೃತೆಯಿಂದ ಮಾಡೋಣ ಅನ್ನೋ ಕೇಳಕ್ಕೆ ಇಷ್ಟಪಡ್ತೀನಿ.
ಓಕೆ, ನಿಮ್ದು ಅವ್ರದ್ದು ಅವರು ಯಾವ್ದು ಇಲ್ಲಿವರೆಗೆ ರಿಲೀಸ್ ಆಗಿರೋದು ಯಾವ್ದು favourite film?
ಓಕೆ, Favourite film bro Rajadhani. <laughs>